ಯುವಕರು ಹಾಗೂ ಯುವತಿಯರು ತಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಯಾವುದಾದರೂ ಒಂದು ಸರ್ಕಾರಿ ಹುದ್ದೆ ಪಡೆಯಬೇಕು ಎಂಬ ಆಸೆಯನ್ನು ಹೊಂದಿ ಹಗಲಿರುಳು ಎನ್ನದೆ ಓದಿ ಪರೀಕ್ಷೆಯನ್ನು ಬರೆಯುತ್ತಾರೆ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ಸರ್ಕಾರಿ ಹುದ್ದೆಗೆ ಬೇಕಾದ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಇರುವ ಕಡೆ ತೆರಳಿ ಭ್ರಷ್ಟಾಚಾರದ ಬಗ್ಗೆ ಹಾಗೂ ಸರ್ಕಾರಿ ಹುದ್ದೆಗಳ ಬಗ್ಗೆ ಮಾಹಿತಿ ನೀಡಿ ಹಣ ನೀಡಿ ಹುದ್ದೆ ಪಡೆಯುವುದು ತಪ್ಪು, ನಿಮ್ಮ ಓದಿನ ಮೂಲಕ ಹುದ್ದೆಯನ್ನು ಪಡೆದುಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುತ್ತಿದ್ದಾರೆ.
ಮೊದಲು ಯಾರೋ ವರ್ಕ್ ಮಾಡ್ತಾವ್ರೆ ಅನ್ನೋದು.
ನಮ್ಮ ಹುದ್ದೆ ಅಂತೀನಿ, ನೀವು ನಮ್ಮ ಹಕ್ಕು ಅಂತ ಹೇಳಿ, ಓಕೆನಾ? ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ. Thank you. ಜೋರಾಗಿ ಜೋರಾಗಿ ಹೇಳಿ, ಪರವಾಗಿಲ್ಲ ಹೇಳಿ ಸರ್, ಹೇಳಿ ಇರ್ಲಿ.
ಭ್ರಷ್ಟಾಚಾರ ಮುಕ್ತ.
ಇರಿ ಇರಿ ಇರಿ.
ಭ್ರಷ್ಟಾಚಾರ ಮುಕ್ತ ಕೆಪಿಎಸ್ಸಿ ಆಗಲಿ, ನ್ಯಾಯಯುತವಾದ ನೇಮಕಾತಿ ನಡೆಯಲಿ. ಭ್ರಷ್ಟಾಚಾರ ಮುಕ್ತ ಕೆಪಿಎಸ್ಸಿ ಆಗಲಿ, ನ್ಯಾಯಯುತ ನೇಮಕಾತಿ ನಡೆಯಲಿ. ಭ್ರಷ್ಟಾಚಾರ ಮುಕ್ತ ಕೆಪಿಎಸ್ಸಿ ಆಗಲಿ, ನ್ಯಾಯಯುತ ನೇಮಕಾತಿ ನಡೆಯಲಿ.
Remove K P S C chairman, save Latha Kumari ಒಂದು. ಆಮೇಲೆ ಇನ್ನೊಂದು, ಭ್ರಷ್ಟಾಚಾರ ಮುಕ್ತ ಕೆ ಪಿ ಎಸ್ ಸಿ ಆಗಲಿ, ನ್ಯಾಯಯುತವಾದ ನೇಮಕಾತಿಗಳಾಗಲಿ.
ಒಂದೇ ಅದೇ ನಿಮ್ದು ಫಸ್ಟ್ ಹೇಳಿ ಸರ್. ಇಲ್ಲ, ನಮ್ಮ ಹಕ್ಕು ನಮ್ಮ ಇದು ಅದೇ.
ಕೆ ಪಿ ಎಸ್ ಸಿ ಭ್ರಷ್ಟಾಚಾರ ಮುಕ್ತವಾಗಲಿ, ನ್ಯಾಯಯುತವಾದ ನೇಮಕಾತಿಯಾಗಲಿ.
ಫೋರ್ ಟೈಮ್ಸ್ ಹೇಳ್ತೀನಿ, ಅಂದ್ರೆ ಟ್ವೈಸ್, ಎರಡೂ ಟ್ವೈಸ್ ಹೇಳ್ಬೇಕು ಅವ್ರು. Remove K P S C chairman, save Latha Kumari madam. Remove K P S C chairman, save Latha Kumari madam.
ಇನ್ನೊಂದು, ಭ್ರಷ್ಟಾಚಾರ.
ನಾವು protest ಮಾಡ್ಕೊಂಡು ಬರ್ತಾನೆ ಇದೀವಿ, ಹೌದಾ? ವಿಕಾಸ್ ಸರ್ ನೋಡಿ, ವಿಕಾಸ್ ಸರ್ ವಿರುದ್ಧನೂ ನಾವು ಹೋರಾಟ ಮಾಡಿದೀನಿ ಮಾಡಿದೀನಿ ಅಲ್ವಾ? ಅಲ್ವಾ? ಹಿಂಗು ಇದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಇನ್ನು ಬೇರೆ ಶರ್ಟ್ ಹಾಕೊಂಡ್ರೆ ಆಯ್ತಲ್ಲ. ಏ ಇಲ್ಲ ಇಲ್ಲ, ಎಮ್ ಎಲ್ ಎಗೆಲ್ಲ
ಸರ್, ಪ್ರತಿಯೊಂದು ಮನೇಲೂ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ಅವರೆಲ್ಲರೂ ಅವ್ರ ಮನೆಯವ್ರನ್ನ ಚೇಂಜ್ ಮಾಡ್ಬೇಕಂದ್ರೆ ಮಾಡೇ ಮಾಡ್ತಾರೆ.
ಇಲ್ಲ, ನನಗೆ ಉದ್ದೇಶ ಏನಿದೆ, ಫಸ್ಟು ಇದು ದೊಡ್ಡದಾಗಿ ರಿಫಾರ್ಮ್ ಆಗಬೇಕು. ಆಮೇಲೆ ಕರ್ನಾಟಕದಲ್ಲಿ ಇಲ್ಲ ಇಲ್ಲ ನಂದು ಪೊಲಿಟಿಕಲ್ ಏನಾದರೂ ಹೋದ್ರೂ, ಇನ್ ಕೇಸ್ ಹೋಗಲ್ಲ ಈಗ, ಪೊಲಿಟಿಕಲ್ ಏನಾದರೂ ಕೇಳಲಿಲ್ಲ ಅಂದರೆ ನನಗೆ ಇನ್ನೊಂದು ಡ್ರೀಮ್ ಇದೆ. ಏನಂದರೆ ಒಂದು ಐದು ಲಕ್ಷ ರೂಮ್ಸ್ ಆಗಬೇಕು ಕರ್ನಾಟಕದಲ್ಲಿ. ಪ್ರತಿ ವರ್ಷ ಒಂದೊಂದು ಒಂದೊಂದು ಲಕ್ಷ ರೂಮ್ಸ್ ಕಟ್ಟಬೇಕು. ಎಷ್ಟು ಹೇಳಿ? ಈಗ ಏನು ಯುವ ನಿಧಿ ಕೊಡ್ತಿದ್ದಾರೆ, ಅದೇ ಯುವ ಆಶ್ರಯ ಕಟ್ಟಬೇಕು. ಯಾಕೆಂದರೆ ನಿಮ್ಗೆ ಉಳ್ಕೊಳೋ ಫೆಸಿಲಿಟೀಸು, ಆ ಬರ್ಡನ್, ಅಪ್ಪ ಅಮ್ಮ burden, most of seventy percent of ಏನು ಬರ್ಡನ್ ಇದೆ, ಅದು ನಾವು ಕೊಡ್ತಾ ಇರೋ ಪಿ ಜಿ ಸ್ಟೇ ಆಗ್ತಿದ್ದೀವಿ, ಪಿ ಜಿ ಕೂಡ ರೆಂಟ್ ಆಗಿರ್ಬೋದು, ಉಳ್ಕೊಳೋದಕ್ಕೆ ರೆಂಟ್ ಏನು ಪೇ ಮಾಡ್ತಿದ್ದೀರಲ್ಲ, ಅದೇ ಆಗ್ತಾಯಿದೆ, ಹೌದಾ? ಐದು ಆರು ಸಾವಿರ, ಏಳು ಎಂಟು ಸಾವಿರ, ಮಿನಿಮಮ್ ಮೂರು ಸಾವಿರಕ್ಕಿಂತ ಯಾರಾದರೂ ಕಡಿಮೆ ರೆಂಟ್ ಪೇ ಮಾಡ್ತೀರಾ? ಹಂಗಾಗಿ ಕರ್ನಾಟಕದಲ್ಲಿ ಸರ್ಕಾರ ಒಂದು ಲಕ್ಷ ರೂಮ್ಸು ಒಂದು ವರ್ಷದಲ್ಲಿ ಕಟ್ಟಿದ್ರೆ ಐದು ವರ್ಷದಲ್ಲಿ ಐದು ಲಕ್ಷ ರೂಮ್ಸ್ ಕಟ್ಬೋದು. ಒಂದು ರೂಮಲ್ಲಿ ಐದು ಜನ ಅಂದರೆ ಐದು ಲಕ್ಷ ರೂಮ್ಸಲ್ಲಿ ಇಪ್ಪತ್ತೈದು ಲಕ್ಷ ಲಕ್ಷ ಸ್ಟೂಡೆಂಟ್ಸ್ ಆಗಲಿ ಎಂಪ್ಲಾಯೀಸ್ ಆಗಲಿ ವಾಸ ಆಗ್ಬೋದಾ? ಹಾಂ, ಅದು ಆಗ್ಬೇಕನ್ನೋದು ನನಗೆ ಒಂದು ಫಸ್ಟು. ಈಗ ನೋಡಿ, ಫಸ್ಟು ಹಳ್ಳಿಯಲ್ಲಿ ಹಳ್ಳಿ ಮಕ್ಕಳು ಯಾರಾದ್ರೂ ಇದ್ದಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಎಲ್ಲ ಹಳ್ಳಿಯಲ್ಲಿ ಇದ್ದೀರಾ ಅಲ್ವಾ? ಅದೇ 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 ಈಗ ಹಳ್ಳಿಯಲ್ಲಿ ನಿಮಗೆ ಗೊತ್ತಿರ್ಬೇಕಾದ್ರೆ ಒಂದು ಸ್ಕೀಮ್ ಇದೆ ನೋಡಿ, ಒಂದು ಒಂದು ಸ್ಕೀಮ್ ಗೊತ್ತು, ಜಲ್ ಜೀವನ್ ಮಿಷನ್ ಗೊತ್ತಲ್ವಾ? ಮನೆ ಮನೆಗೆ ನೀರ್ ನೀರ್ ಬರೋದ್ರಿಂದ ಹೆಣ್ಮಕ್ಳಿಗಾಗಿರ್ಬೋದು, ಇಲ್ಲ ಬರೀ ಹೆಣ್ಮಕ್ಳೇ ಅಂತಲ್ಲ, ಈ ಅಪ್ಪ ಅಮ್ಮ ಒಬ್ಬ ಮಗ ಇದ್ರೇನೆ ಅವನು ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಮಗುನ್ ಕಳಿಸ್ತಾರೆ, ನೀರ್ ತಗೊಂಬ ಅಪ್ಪ ಅಂತ. ಅವನಿಗೂ ಟೈಮ್ ವೇಸ್ಟ್ ಆಗುತ್ತೆ. ಮೋಸ್ಟ್ ಆಫ್ the ಹೆಣ್ಮಕ್ಳು ಟೈಮ್ ಓವರಾ? ಓಕೆ. ಹೆಣ್ಮಕ್ಳು ಅಷ್ಟೇ, ಅವ್ರಿಗೆ ಎಷ್ಟು ಟೈಮ್ ಸೇವ್ ಆಗುತ್ತೆ, ಆ ಟೈಮ್ನ ಎಜುಕೇಶನ್ ಕೊಟ್ರೆ ಎಷ್ಟು ಫಾರ್ವರ್ಡ್ ಆಗುತ್ತೆ ಆ ಫ್ಯಾಮಿಲಿ, ಹೌದಾ? ಆ ಥರ ಜಲ್ ಜೀವನ್ ಮಿಷನ್ ಥರನು.
ಸರ್ ಮಾತಾಡಿ ಸರ್, ನಿಮ್ಮ ಹೆಸರು?
ಕಾಂತಕುಮಾರ್ ಅಂತೇಳಿ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ.
Okay sir.
ಇಲ್ಲಿ ಕರ್ನಾಟಕದಲ್ಲಿ ಏನು ಭ್ರಷ್ಟಾಚಾರ ಆಗ್ತಾ ಇದೆ ಅಂದರೆ, ಒಂದು K P S C, K S P, K A, K P T C L, K R I D L ಎಲ್ಲ ಒಂದು ಗೌರ್ಮೆಂಟ್ ಜಾಬ್ಸು. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ಕು ನಾವು ಹೋಗಿ ಹೋರಾಟ ಮಾಡ್ತಾ ಇದ್ದೀವಿ. ಅವರಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಮತ್ತು ಕೆ ಪಿ ಎಸ್ ಸಿಲಿ ಏನು ಒಂದು ಭ್ರಷ್ಟಾಚಾರ ನಡೀತಾ ಇದೆ, ಕೆ ಪಿ ಎಸ್ ಸಿ ಕಾರ್ಯದರ್ಶಿನ ಉಳಿಸ್ಕೊಬೇಕು ಅಂತೇಳಿ ಲತಾ ಕುಮಾರಿ ಮೇಡಮ್ನ, ಮತ್ತು ಕೆ ಪಿ ಎಸ್ ಸಿ ಚೇರ್ಮನ್ನ ರಿಮೂವ್ ಮಾಡಿ ಅಂತ ಹೇಳಿ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ಎಲ್ಲ ಡಿಸ್ಟಿಕ್ಕು ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ, ಇವಾಗ ಲತಾ ಕುಮಾರಿ ಮೇಡಮ್ ಇನ್ನೂ ಬಂದು ನಾಲ್ಕು ತಿಂಗಳಾಗಿದ್ದಾರೆ. ಆ ಒಂದು K I A S officer minimum three years ಇರಬೇಕನ್ನೋದು ಒಂದು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ಕೆ ಪಿ ಎಸ್ ಸಿ ಸೆಕ್ರೆಟರಿಯಾಗಿ ಅವರೇ ಮುಂದುವರಿಸಬೇಕು. ಮತ್ತು ಏನೊಂದು ಕೆ ಪಿ ಎಸ್ ಸಿಲಿರೋ ನೋಟಿಫಿಕೇಷನ್ಸ್ ಎಲ್ಲನೂ ಸ್ಟೂಡೆಂಟ್ಸ್, ಲಕ್ಷಾಂತರ ಆ, ವಿದ್ಯಾರ್ಥಿಗಳು ವರ್ಷಾನುಗಟ್ಲೆಯಿಂದ ಕಾಯ್ತಾ ಇದ್ದಾರೆ. ಆ ನೋಟಿಫಿಕೇಷನ್ ಬಿಡಬೇಕು, ಅವರಿಗೆಲ್ಲರಿಗೂ ಒಂದು ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ
ಮತ್ತು ಏನು ರಿಸಲ್ಟ್ಸ್ ಪೆಂಡಿಂಗ್ ಇದೆ, ಎಲ್ಲ ರಿಸಲ್ಟ್ಸ್ ಪೆಂಡಿಂಗ್ ಬಿಡಬೇಕು.
ಹ್ಞೂ
ಕರ್ನಾಟಕದಲ್ಲಿ ಏನು two point five eight lakhs vacancy ಇದೆ, ಅಷ್ಟು ನೋಟಿಫಿಕೇಶನು ಸ್ಟೂಡೆಂಟ್ಸ್ ಪರವಾಗಿ ಸರ್ಕಾರ ಇದೆ. ಈಗೇನು ಬಜೆಟಲ್ಲಿ ಮೂವತ್ತು ಸಾವಿರ ನೋಟಿಫಿಕೇಶನ್ ಬಿಡ್ತಿದೆ, ಅದ್ರ ಜೊತೆ ಇನ್ನೂ ನಂಬರ್ ಆಫ್ ನೋಟ್ ವೇಕೆನ್ಸಿ ಏನು ನೋಟಿಫಿಕೇಶನ್ ಇದೆ, ಜಾಸ್ತಿ ಸಂಖ್ಯೆಯಲ್ಲಿ ನೋಟಿಫಿಕೇಶನ್ ಬಿಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ.
ಹ್ಞೂ
ಅದೇ ರೀತಿ ಸ್ಟೂಡೆಂಟ್ಸ್ ಅಷ್ಟೇ ತುಂಬ ಸಪೋರ್ಟಿವ್ ಇದ್ದಾರೆ.
ಹ್ಞೂ
ನಮ್ಮ ಸಂಘಟನೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಅವರವರೇ ಎಲ್ಲ ಸ್ಟೂಡೆಂಟ್ಸ್ ಅವರವ್ರ ಎಮ್ ಎಲ್ ಎ ಮಿನಿಸ್ಟರ್ಸ್ಗೆ ಮನವಿ ಕೊಡೋದ್ರ ಮುಖಾಂತರ ಈ ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಒಂದು ಫ್ರೀಡಮ್ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ. K P S C Latha Kumari madam, secretary madam ಉಳಿಸ್ಕೊಬೇಕು, K P S C ಚೇರ್ಮನ್ನ ತೆಗಿಬೇಕು ಅಂತ ಅನ್ನೋದ್ರ ಬಗ್ಗೆ ಗವರ್ನರ್ಗೂ ನಾವು ಪರ್ಮಿಷನ್ ತೊಗೊಂಡಿದ್ದೀವಿ. ಅವ್ರಿಗೂ ಒಂದು ಲೆಟ್ರ್ ಬರೀತಾ ಇದ್ದೀವಿ. ಎಲ್ಲ ಸ್ಟೂಡೆಂಟ್ಸ್ ಕಡೆಯಿಂದ ಲೆಟ್ರ್ ಬರ್ಸಿ ಅವ್ರನ್ನ ಮುಂದಿನ ದಿನಗಳಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗೂ ನ್ಯಾಯ ಸಿಗೋ ಥರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇಲ್ಲಿವರೆಗೂ ಎಷ್ಟು ಹೋರಾಟಗಳು ನಡೆದಿದ್ದಾವೆ?
ಸಾಕು ಅಂದರೆ ನಿಮಗೆ ಇಲ್ಲಿವರೆಗೂ ಒಂದು ಲಾಸ್ಟ್ ಒಂದು ತ್ರೀ ಇಯರ್ಸಿಂದ, ಮೂರು ವರ್ಷದಿಂದ, ಕಳೆದ ಮೂರು ವರ್ಷದಿಂದ P S I re exams ಆಗಿರೋದು ನೋಡಿರ್ಬೋದು, ಫೈವ್ ಫಾರ್ಟಿ ಫೈವ್ ಆ ಒಂದು ಅದಕ್ಕೂ ಹೋರಾಟ ಮಾಡಿದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹೋರಾಟ ಮಾಡಿದ್ದೀವಿ, ಕೆ ಪಿ ಟಿ ಸಿ ಎಲ್ಲಲ್ಲಿ ಹೋರಾಟ ಮಾಡಿದ್ವಿ, ಕೆ ಆರ್ I D ಅಲ್ಲಿ ನೋಟ್ ಹೋರಾಟ ಮಾಡಿದ್ದೀವಿ, ಕೆ ಇ ಎದಲ್ಲಿ ಹೋರಾಟ ಮಾಡಿದ್ದೀವಿ. ಮತ್ತು ಕೆ ಎಸ್ ಪಿಯಲ್ಲಿ ನೀವು ಯಾವುದೇ ಒಂದು ಎಕ್ಸಾಮ್ಸ್ ಡೇಟ್ ಎಕ್ಸ್ಟೆಂಡ್ ಮಾಡಿಸೋದು, P S I date extend ಮಾಡಿಸೋದಕ್ಕೂ ಹೋರಾಟ ಮಾಡಿ ಮಾಡಿಸಿದ್ದೀವಿ. ರಿಸಲ್ಟ್ಸ್ ಏನು ಬಿಡಬೇಕು ಅದಕ್ಕೂ ಹೋರಾಟ ಮಾಡಿದ್ದೀವಿ. ಕೆ ಪಿ ಸಿ ಎಲ್ಲಂತೂ K P K P S C ಎಲ್ಲಂತೂ ತುಂಬ ಹೋರಾಟ ಮಾಡಿದ್ದೀವಿ. ನಿಮಗೆ ಲೆಟರ್ ಕ್ಯಾಂಪೇನ್ ಇರ್ಬೋದು, ಆ ಮೊಟ್ಟೆ ಮತ್ತು ಮೊಡಕೆ ಪ್ರತಿಭಟನೆ ಇರ್ಬೋದು, ಮತ್ತು ತುಂಬ ನನ್ನ ಮೇಲೆ ಎಫ್ ಐ ಆರ್ ಆಗಿರ್ಬೋದು, ಮತ್ತು ಈವನ್ ಜೈಲಿಗೂ ಕಳಿಸಿದ್ದಾರೆ ನನಗೆ ಟೋ ಟ್ವೈಸು. ಹಂಗಾಗಿ ಯಾವುದೇ ಒಂದು ಏನೇ ಒಂದು ಎಫ್ ಐ ಆರ್ ಆದ್ರೂ ನಾನು ಸ್ಟೂಡೆಂಟ್ಸ್ ಪರವಾಗಿ ಯಾವತ್ತೂ ನನ್ನ ಜೀವ ಇರೋವರೆಗೂ ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ.
ಇಷ್ಟೆಲ್ಲ ಮಾಡಿದ್ದೀರಲ್ಲ, ರೆಸ್ಪಾನ್ಸ್ ಬಂದಿದೆಯಾ ಆ ಕಡೆಯಿಂದ?
ಆಬ್ವಿಯಸ್ಲಿ ಮ್ಯಾಮ್, ಎಲ್ಲ ಕಡೆಯಿಂದ ರೆಸ್ಪಾನ್ಸ್ ಬಂದಿದೆ. ಎಲ್ಲ ಆಫೀಸರು ಎಲ್ಲ ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಸ್ಟೂಡೆಂಟ್ಸ್ಗೆ ಏನು ಬೇಕೋ ಅದನ್ನು ನಮಗೆ ತ ಕೊಡ್ತಿದ್ದಾರೆ.
ಹ್ಞೂ
ಅಂದರೆ ರಿಸಲ್ಟ್ಸ್ ಬಿಡ್ತಿದ್ದಾರೆ. ಎಲ್ಲ ಥರ ಒಂದು ವ್ಯವಸ್ಥೆ ಬದಲಾವಣೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆ ಆಗಬೇಕು. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ಏನಿದ್ದಾರೆ, ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಏಕೆಂದರೆ ನಾವು ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ, ಅವ್ರು ನಮಗೆ ಅಟ್ಲೀಸ್ಟ್ ಎಲ್ಲ ರೀತಿಯಲ್ಲೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಇದು ಡೊನೇಟ್ ಮಾಡಿಸ್ಕೋತಾ ಇದ್ರಲ್ಲ, ಏನಕ್ಕೆ ಸರ್ ಅದು?
ಈಗ ಒಂದು ಏನಂದರೆ ಅದು ಕೆ ಪಿ ಎಸ್ ಸಿಲಿ ಸಾವಿರಾರು ಲೆಟ್ರು ಪ್ಲಸ್ ಒಂದು ಏನು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಕರ್ನಾಟಕದಲ್ಲಿ ಒಬ್ಬೊಬ್ಬರ ಹತ್ರನೂ ಹತ್ತು ರೂಪಾಯಿ ನೋಟ್ಸ್ ತೊಗೊಂಡು ಆ ನೋಟಿಂದ ಆ ಒಂದು ದೊಡ್ಡ ಕ್ಯಾಂಪೇನ್ ಮಾಡ್ಬೇಕಂತ ಅಂದ್ಕೊಂಡ್ವಿ. ಒಂದು ಸ ಲಕ್ಷ ಲಾ ಸಾವಿರಾರು ಒಂದು ಲೆಟರ್ ಏನಿದೆ, ಸಾವಿರಾರು ಲೆಟರ್ ಜೊತೆ ಇಲ್ಲಿ ಸಾವಿರಾರು ನೋಟ್ಸ್ ಏನಿರುತ್ತೆ, ಒಬ್ಬೊಬ್ಬರು ಪ್ರತಿಯೊಬ್ಬರು ಶ್ರಮ, ಅವ್ರ ಅಪ್ಪ ಅಮ್ಮ ದುಡ್ದಿದ್ರು ಒಂದು ಹತ್ತು ರೂಪಾಯಿ ಏನಕ್ಕೋ ಅಂತ ಇಟ್ಕೊಂಡಿರ್ತಾರೆ ಅವರು. ಅದರಲ್ಲಿ ಒಂದು ಡೊನೇಷನ್ ಅಂತ ಅನ್ನೋದಕ್ಕಿಂತ ಇಲ್ಲಿ ಅವ್ರ ಪ್ರೆಸೆನ್ಸ್ ಅಲ್ಲಿಗೆ ಬರೋಕ್ಕಾಗಲ್ಲ, ಅವ್ರ ಬದಲು ಒಂದು ನೋಟು ಆ ಫ್ರೀಡಮ್ ಪಾರ್ಕಲ್ಲಿ ಇರಲಿ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ sir.
Okay, thank you.
Okay, thank you thank you.